Hi, hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಆಲ್ರೆಡಿ ಈಗ ಟೈಮ್ ಬಂದು ಈಗ 5:30 ಆಗಿದೆ. 5:30ಲೆ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಹೋಟೆಲ್ಗೆ ಪಲಾವ್ ಮಾಡಬೇಕು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಕ್ಕಳು ಇನ್ನೂ ಮಲಗಿದ್ದಾರೆ. ಪೂರ್ವಿ ಆಲ್ರೆಡಿ ಸ್ವಲ್ಪ ಎಚ್ಚರವಾಗಿದ್ದಾನೆ, ಅವಳು ಕೂಡ ಎಚ್ಚರವಾಗಿದ್ದಾಳೆ. ಇವತ್ತು ಯಾಕೋ ಬೇಗ ಎದ್ದಿದ್ದಾರೆ ಇಬ್ಬರು ಕೂಡ. ಅವ್ರ ಜೊತೆ ಮಾತಾಡಿಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಪಲಾವ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ಬೇಕು ಎಲ್ಲನೂ ಇಂಗ್ರೀಡಿಯೆಂಟ್ಸು ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಈಗ ನಾನು ಫಸ್ಟ್ ಈಗ ಒಂದು ಲೋಟ ಬಿಸಿನೀರು ಕಾಯಿಸ್ಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ಎಲ್ಲ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ತೀನಿ. ಈಗ ಒಂದು ಲೋಟ ಬಿಸಿನೀರು ಇಟ್ಕೋತಾ ಇದ್ದೀನಿ, ಬಿಸಿನೀರು ಕುಡಿಯೋಣ ಅಂತ. ಫಸ್ಟು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ನಾನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಒಂದು ಬಿಸಿನೀರು ಇಡ್ತಾ ಇದ್ದೀನಿ. ಈಗ ಪಲಾವ್ಗೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಕ್ಕೆ, ಲವಂಗ, ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಹಾಕ್ಕೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವ್ಯಾವ ಏನೇನು ಮರ್ತ್ಕೊಬಿಟ್ಟಿದ್ದೀನಿ, ಬೆಳ್ಳುಳ್ಳಿ ಎಲ್ಲ ಕೂಡ ಹಾಕೋತಾ ಇದ್ದೀನಿ. ಈಗ ಪಲಾವ್ ಮಾಡೋಣ ಸ್ವಲ್ಪ ಇವತ್ತು ಹೋಟೆಲ್ಗೆ ಅಂತ ಒಂದು, ಅಂದರೆ ಜಾಸ್ತಿ ಏನು ಮಾಡೋಲ್ಲ, ಸ್ವಲ್ಪನೇ. ಡೈಲಿ ದೋಸೆ ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ಇಲ್ಲಿ ಪಲಾವು. ಪಲಾವ್ ಒಂದು ಸ್ವಲ್ಪ ನಮ್ಮ ಕಡೆ ಏನು ಜಾಸ್ತಿ ರೈಸ್ ಐಟಮ್ಸ್ ಏನು ಓಡಲ್ಲ, ದೋಸೆ ಇಡ್ಲಿ ಆ ಥರದ್ದು ಮಾತ್ರ ಖಾಲಿ ಆಯ್ತವೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಬಿಸಿನೀರು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಕ್ಳ ಜೊತೆ ಎಲ್ಲ ಇಲ್ಲಿ ನೋಡಿ ಯಾವ ಥರ ಹಾಕ್ಕೊಂಡಿದ್ದೀನಿ ಎಲ್ಲ ಚಕ್ಕೆ ಲವಂಗ ಪ್ರತಿಯೊಂದು ಏನೇನು ಬೇಕು ಪಲಾವ್ಗೆ ಎಲ್ಲ ಐಟಮ್ಸು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪೂರ್ವಿ ಅಲ್ಲೇ ಎದ್ಬಿಟ್ಟಿದ್ದಾನೆ. ಅವಳು ಯಾಕೋ ಇವತ್ತು ಹುಡುಗರು ಕೂಡ ಮಲಗಿಲ್ಲ, ಬೇಗ ಎದ್ಬಿಟ್ಟಿದ್ದಾರೆ. ಅವಳು ಕೂಡ ಎದ್ದಿದ್ದಾಳೆ, ಎದ್ದು ಮತ್ತೆ ಮಲ್ಕೋತಾ ಇದ್ದಾಳೆ ರಗ್ಗು ಹಾಕ್ಕೊಂಡು. ಈಗ ಒಂದು ಲೋಟ ಬಿಸಿನೀರು ಕುಡಿದ್ಬಿಡೋಣ, ಫಸ್ಟು ಬಿಸಿ ನೀರು ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ರುಬ್ಕೋತಾ ಇದ್ದೀನಿ, ಎಲ್ಲನೂ ರುಬ್ಕೊಬಿಡ್ತೀನಿ. ಈಗ ರುಬ್ಕೊಂಡು ಹೋಟೆಲ್ಗೆ ಹೋಗಬೇಕು. ಹೋಟೆಲ್ಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಇದು ತಗೊಂಡು ನಾನು ಹೋಟ್ಲಿಗೆ ಹೊರಡ್ತೀನಿ. ಹುಡುಗ್ರನ್ನ ಎದ್ದೇಳಿಸಿ ಎದ್ದಿದ್ದಾರೆ ಆಲ್ರೆಡಿ, ಅವ್ರನ್ನೂ ಕರ್ಕೊಂಡು ಜೊತೇಲೇ ಹೋಗಬೇಕು. ಅದಕ್ಕೆ ಅವ್ರನ್ನ ಎದ್ದೇಳಿಸ್ತಾ ಇದ್ದೀನಿ. ಈಗ ಅವರು ಎದ್ದು ಮಲಗಿಲ್ಲ, ಎದ್ದಿದ್ದಾರೆ. ಅದಕ್ಕೆ ಹೋಗೋಣ ನಡೀರಿ ಹೋಟ್ಲಿಗೆ ಅಂತ ಅಂದ್ಬಿಟ್ಟು ಎಲ್ಲ ಎದ್ದೇಳಿಸ್ತಿದ್ದೀನಿ. ಅಕ್ಕಿ ಒಂದು 3 ಕೆಜಿ ಹಾಕ್ತೀವಿ ಅಷ್ಟೇ. ರೈಟ್ ಐಟಮ್ಸ್ ಏನು ಓಡಲ್ವಲ್ಲ ರೈಸ್ದು, ಅದಕ್ಕೋಸ್ಕರ ನಮ್ಮ ಕಡೆ ದೋಸೆನೇ ಜಾಸ್ತಿ ಓಡೋದಲ್ವ, ಅದಕ್ಕೆ ಸ್ವಲ್ಪನೇ ತಗೊಂಡು ಎಲ್ಲನೂ ತಗೊಂಡು ಈಗ ಹೊರಡ್ತಾ ಇದ್ದೀನಿ.
ಹ್ಞೂ, ಬಾ. ಬನ್ನಿ ಬೇಗ. ಹಾಗೆ ಇಲ್ಲಿ ಹೋಟ್ಲ್ ಹತ್ರ ಬಂದ್ವಿ. ಈಗ ಮಸಾಲೆ, ತರಕಾರಿ ಐಟಮ್ಸ್ ಎಲ್ಲ ನಮ್ಮ ಮನೆಯವರು ಕಟ್ ಮಾಡಿಟ್ಟಿದ್ರು. ಅವಾಗ ಇದು ಮಾಡಿಬಿಟ್ಟು ಇಲ್ಲಿ ಕಾಫಿ ಹಾಕೋತಾ ಇದ್ದೀನಿ. ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಒಂದು ಲೋಟ ಕಾಫಿ ಹಾಕೋತಾ ಇದ್ದೀನಿ. ಈಗ ಕಾಫಿ ಹಾಕಿ ಇಡ್ತೀನಿ. ಈಗ ಎಲ್ಲರೂ ಕಸ್ಟಮರೆಲ್ಲ ಬರ್ತಾಯಿದೆ. ಫಸ್ಟ್ ನನಗೆ ಹಾಕೊಂಡು ಇಟ್ಟೆ, ಕಸ್ಟಮರ್ಗೆಲ್ಲ ಎಲ್ಲ ಕೊಟ್ಟೆ. ಇಲ್ಲ ಹಾಲು, ಅಮ್ಮಗೆ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಹಾಲು ಕೊಡಬೇಕು ಅವಳಿಗೆ, ಇಲ್ಲ ಅಂದರೆ ಅಳ್ತಾಳೆ. ಅದಕ್ಕೋಸ್ಕರ ಈಗ ಹಾಲು ಕೊಟ್ಬಿಡೋಣ ಅವಳಿಗೆ ಅಂದ್ಬಿಟ್ಟು ಈಗ ಹಾಲು ಹಾರಾಕ್ತಾಯಿದ್ದೀನಿ. ಹಾರ್ಲಿಕ್ಸ್ ಹಾಕಿ ಕೊಡ್ತೀವಿ, ಕುಡಿತಾಳೆ. ಅವಳು ಫಸ್ಟು ಹೋದ ತಕ್ಷಣ ಅವ್ರ ಅಪ್ಪನೇ ಬೇಕು ಅವಳಿಗೆ, ಅವ್ರ ಅಪ್ಪನ ಜೊತೆನೇ ಇರೋದು ಅವಳು ಜಾಸ್ತಿ. ಅದಕ್ಕೋಸ್ಕರ ಇಲ್ಲಿ ಅವಳಿಗೆ ಹಾಲು ಹಾರಾಕ್ತೆ. ಹಾಲು ಕೊಟ್ಬಿಟ್ರೆ ಅವಳು ಕುಡ್ಕೊಂಡು ಸುಮ್ಮನೆ ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ, ನಮಗೇನು ತೊಂದರೆ ಕೊಡಲ್ಲ. ಸುಮ್ಮನೆ ಆಟ ಆಡ್ತಾ ಇರ್ತಾಳೆ ಅವಳು, ಯಾರಿಗೂ ಹಿಂಸೆನೇ ಕೊಡಲ್ಲ ಅವಳು. ಇಲ್ಲಿ ಎಲ್ಲ ಕಸ್ಟಮರ್ಗಳೆಲ್ಲ ಬರ್ತಾಯಿದ್ರು, ಅವ್ರಿಗೆ ಕಾಫಿ ಎಲ್ಲ ಹಾಕ್ಕೊಟ್ಬಿಟ್ಟು ಈಗ ನಾನು ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವಳಿಗೆ ಹಾಲು ಹಾಕ್ಕೊಟ್ಬಿಟ್ರೆ ಅವಳು ಕುಡ್ಕೊತಾಳೆ. ಇನ್ನೂ ಹಾಲು ಕೊಟ್ಟಿಲ್ಲ ಅವಳಿಗೆ, ಹಾಲು ಹಾಕಿದ್ದೀನಿ. ಈಗ ಹಾರ್ಲಿಕ್ಸ್ ಹಾಕಿ ಕೊಡ್ತೀನಿ, ಕುಡ್ಕೋತಾಳೆ. ಈಗ ನೆಕ್ಸ್ಟು ಪಲಾವ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ರು ನಮ್ಮ ಮನೆಯವರು. ಏನೇನು ಬೇಕು ಎಲ್ಲನೂ ಹಾಕ್ಕೊಟ್ಬಿಟ್ಟು ಪಲಾವ್ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಫಸ್ಟು ಇವಳನ್ನ ಕಳಿಸ್ತೀನಿ ಈಚೆಗೆ. ಅವಳು ಹೋಗ್ತಾಳೆ ಹಾಲು ಕುಡ್ಕೊಂಡು, ಆಮೇಲೆ ಸುಮ್ಮನೆ ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ. ನಮ್ಮ ಪಾಡಿಗೆ ನಾವು ಹೋಟ್ಲು ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ. ಅಳ್ತಾ ಇದ್ಲು ಹಾಲು ಬೇಕು ಅಂತ, ಅದಕ್ಕೆ ಅಳ್ತಾ ಇದ್ದಾಳೆ ಅವಳು. ತುಂಬ ಲೇಟ್ ಆದರೆ ಅವಳು ಯಾವಾಗಲೂ ಹಂಗೇನೆ ಅಳೋದು. ಈಗ ಪಲಾವ್ ಮಾಡೋಣ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿಡ್ತಾಯಿದ್ವಿ. ನಾನು ಕುಕ್ಕರಲ್ಲೇ ಯಾವಾಗಲೂ ಮಾಡೋದು, ಕುಕ್ಕರಲ್ಲಿ ಅಭ್ಯಾಸ ಆಗ್ಬಿಟ್ಟಿದೆ. 2 kg ಅಷ್ಟೇ ಅಲ್ವಾ ಮಾಡೋದು, ಕುಕ್ಕರಲ್ಲೇ ಮಾಡಿಟ್ಬಿಡ್ತೀನಿ, ನನಗೂ ಈಸಿ ಆಗುತ್ತೆ ಅಂತ. ಈಗ ತರಕಾರಿ ಎಲ್ಲ ಹಾಕಿ ಹುರ್ದ್ಬಿಟ್ಟು ಈಗ ಮಸಾಲೆ ಆಡಿಸ್ಕೊಂಡು ಹೋಗಿದ್ವಲ್ಲ ಅದನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಾಡಿಬಿಟ್ಟು ಪಲಾವ್ ರೆಡಿ ಆಗುತ್ತೇನೇನೋ. ಆಲ್ರೆಡಿ ಕಸ್ಟಮರೆಲ್ಲ ಕೇಳ್ತಾಯಿದ್ರು ಪಲಾವ್ ರೆಡಿ ಆಯಿತಾ ಅಂತ. ಇನ್ನೂ ಇಲ್ಲ ಅಂತ ಹೇಳ್ತಾ ಅವ್ರ ಜೊತೆ ಮಾತಾಡಿಕೊಂಡು ಇಲ್ಲಿ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಅಳತೆಗೆ ಮಡಿಕೊಂಡಿದ್ದೀನಿ ನಾನು. ಅಳತೆ ಪ್ರಕಾರನೇ ನಾನು ಯಾವಾಗಲೂ ನೀರು ಹಾಕೊಳ್ಳೋದು, ಏಕೆಂದರೆ ಸ್ವಲ್ಪ ಇಂಚು ಮುಂಚು ಆದರೂ ಹೋಟ್ಲಲ್ಲಿ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಅಳತೆಗೆ ಮಡಿಕೊಂಡಿದ್ದೀನಿ. ಒಂದು ಬೌಲ್ ಮಡಿಕೊಂಡಿದ್ದೀನಿ, ಆ ಬೌಲ್ ಪ್ರಕಾರ ನಾನು ಯಾವಾಗಲೂ ಮಾಡ್ತೀನಿ. ಈಗ ಪಲಾವ್ ರೆಡಿ ಆಗ್ತಾ ಇದೆ. ಮಕ್ಳಿಗೆಲ್ಲ ಇವತ್ತು ರಜಾ ಇತ್ತು, ಅದಕ್ಕೋಸ್ಕರ ಇಲ್ಲೇ ಇದ್ದರು ಇಬ್ಬರು ಎಲ್ಲರೂ ಕೂಡ. ಪಲಾವ್ ರೆಡಿ ಮಾಡಿಟ್ಬಿಟ್ಟು ಈಗ ರೆಡಿಯಾಗಿ ನನಗೆ ಮೀಟಿಂಗ್ ಇತ್ತು, ಅಲ್ಲಿಗೆ ಹೊರಟಿದ್ದೀನಿ. ನಮಗೆ ಫುಡ್ ಬಗ್ಗೆ PMFME ಅಂದರೆ ಆಹಾರ ನಾವು ಹಪ್ಪಳ ತಯಾರಿಸೋದು, ಖಾರದ ಪುಡಿ ತಯಾರಿಸಿ ಅದನ್ನ ಯಾವ ರೀತಿ ಸೇಲ್ ಮಾಡಬೇಕು, ನಾವು ಯಾವ ರೀತಿ ತಯಾರು ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ಸೀಲು ಇದು ಮಾಡಿಸ್ಬೇಕು, FSSAI ಅಂತ ಅದನ್ನ ಮಾಡಿಸ್ಬೇಕು, ಅದ್ರ ಬಗ್ಗೆ ಟ್ರೈನಿಂಗ್ ಇತ್ತು. ಅದಕ್ಕೆ ಈಗ ಎಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾಯಿದ್ದಾರೆ. ನನ್ನ ಫ್ರೆಂಡ್ ಮೇಘನಾ ಅಂತ ನನ್ನ ನನ್ನ ಕೆಲಸದಲ್ಲಿ ಫ್ರೆಂಡಾಗಿದ್ದು, ಇವರೆಲ್ಲ ನನ್ನ ಒಂದು ಫ್ರೆಂಡ್ಸೇ. ಎಲ್ಲರೂ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ. ಈಗ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. ಈಗ ಸರ್ ಕೂಡ ಬಂದಿದ್ದಾರೆ. ನಾವು ಯಾವ ರೀತಿ ತಯಾರಿಕೆ ಮಾಡಬೇಕು, ನಾವು ಯಾವ ರೀತಿ ಶಿಸ್ತುಬದ್ಧವಾಗಿ ಮಾಡಬೇಕು, ಅದಕ್ಕೆ ಯಾವ ರೀತಿ ಇದು ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾಯಿದ್ರು. ಈಗ ಸಂಜೆ ಆಗ್ತಾ ಬಂತು. ಸ್ವಲ್ಪ ಮನೆಗೆ ದಿನಸಿ ಐಟಮ್ಸ್ ಖಾಲಿಯಾಗಿತ್ತು, ಅದನ್ನು ತಗೊಬರೋಣ ಅಂತ ಅಂದ್ಬಿಟ್ಟು ಅಮ್ಮು, ನಾನು ಮತ್ತು ನಮ್ಮ ಮನೆಯವರು ಮೂರು ಜನನೂ ಹೊರಟಿದ್ದೀವಿ. ಅವಳು ಕೂಡ ಬರ್ತೀನಿ ಅಂದ್ಲು. ಸರಿ ಆಯಿತು ಬಾ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಹಾಯ್ ಮಾಡ್ತಾಯಿದ್ದಾಳೆ ಎಲ್ರಿಗೂ, ಹಾಯ್ ಅಂತ.
ಇಳಿ ಅಲ್ಲಿ ಅಮ್ಮನ ಜೊತೆಗೆ.
ಇವಳು ಅಂಗಡಿ ಹತ್ರ ಪಾನಿಪುರಿ ಅಂಗಡಿ ನೋಡಿಬಿಟ್ಟು ನಂಗೆ ಪಾನಿಪುರಿ ಬೇಕು ಅಮ್ಮ ಅಂತ ಹಠ ಮಾಡ್ತಾಯಿದ್ಲು. ಕೂತಿದ್ದಾಳೆ. ಇಲ್ಲಿ ಸಾಮಾನೆಲ್ಲ ತಗೋತಾ ಇದ್ದೀವಿ. ಈಗ ನಮ್ಮ ಮನೆಯವ್ರು ಏನೋ ತರಬೇಕು ಅಂತ ಹೋಗಿದ್ದಾರೆ, ನಾವು ಸಾಮಾನು ತಗೋತಾ ಇದ್ದೀವಿ. ಇವರು ಅಂಗಡಿಯವರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನ ಯಾವಾಗಲೂ ಹೋದಾಗೆಲ್ಲ. ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಈಗ ಬಂದಿದ್ದೀವಿ. ನಮ್ಮೂರವರೊಬ್ಬರು ಸಿಕ್ಕಿದ್ರು, ಅವ್ರನ್ನೂ ಕರ್ಕೊಂಡು ಇಲ್ಲಿ ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, see you.